ನಮಸ್ಕಾರ ಎಲ್ರಿಗೂ. ಈಗ ನಾನು ಮಾಡಿರುವಂತಹ ವಿಡಿಯೋ ವಿಶ್ವದ ಪ್ರಥಮ ತಾಜಾ ಹೈನು ಘಟಕ ಅಂದರೆ ಏನು? ಇದು ಇಲ್ಲಿ ತಾಜಾ ತುಪ್ಪ ಮಾಡುವಂತಹ ಪರಿಶುದ್ಧವಾದ ತುಪ್ಪ ಸಿಗುವಂತಹ ಸ್ಥಳ. ಇದು ಮಲ್ಲೇಶ್ವರಂನಲ್ಲಿ ಕೊಡಚಾದ್ರಿ ಅನ್ನೋ ಒಂದು ಜಾಗದಲ್ಲಿ ಸಿಗುತ್ತೆ. ಕೊಡಚಾದ್ರಿಯ ಬಗ್ಗೆ ಹೇಳೋದಕ್ಕಿಂತ ನೀವು ಈ ಈ ವಿಡಿಯೋ ನೋಡಿದ್ರೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಒಳ್ಳೆ ಶುದ್ಧವಾದ ತುಪ್ಪ ಹೇಗೆ ತಯಾರಾಗುತ್ತೆ ನೀವೇ ನೋಡಿ. ಇದು ನಾಟಿ ಹಸುಗಳ ಹಾಲಿನಿಂದ ತಯಾರಾಗುವಂತಹ ತುಪ್ಪ. ನಾರ್ಮಲಾಗಿ ಹೇಳಬೇಕಂದ್ರೆ ದೇಸಿ ಕೌ ಇಂದ ಮಾಡಿರುವಂತಹ ಪರಿಶುದ್ಧವಾದ ಘಮಘಮ ಅನ್ನುವಂತಹ ರುಚಿಕರವಾದ ತುಪ್ಪ. ನಮ್ಮ ಮನೆಯಲ್ಲಿ ಇದೇ ತುಪ್ಪನ ಉಪಯೋಗಿಸೋದು. ಕಳೆದ ಒಂದು ವರ್ಷದಿಂದ ನನಗೆ ಅನಿಸ್ತು, ಯಾಕೆ ಅಂತ ಒಂದು ಒಳ್ಳೆಯ ವಿಚಾರನ ಎಲ್ರಿಗೂ ಹಂಚಬಾರ್ದು ಅಂತ ಹೇಳಿ. ಸೊ ಇವ್ರು ಮಾಡೋ ಒಂದು ರೀತಿ ಎಲ್ರಿಗೂ ತಲುಪಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಯಾರಿಗೆ ಬೇಡ ರುಚಿಕರವಾದ ತಾಜಾ ಒಂದು ಆಹಾರ ಸಿಗುತ್ತೆ ಅಂದರೆ. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ಲಿಕ್ಕೆ ಮನಸ್ಸು ಮಾಡಿದೆ.
ಎಷ್ಟೇ ಮಿಷನರಿ ಎಕ್ವಿಪ್ಮೆಂಟಲ್ಲಿ ಅದು ಪ್ಯೂರಿಫೈ ಆದರೂ ನೀವು ಮತ್ತೆ ಬಟ್ಟೆ ಹಾಕಿ ಅದನ್ನು ಮತ್ತೆ ಕ್ಲೆನ್ಸ್ ಮಾಡಿ ಮತ್ತೆ Purify ಮಾಡ್ತಾ ಇದ್ದೀರಾ.
That's what we are different. Advance technology, traditional method ಎರಡು ಬ್ಲೆಂಡ್ ಮಾಡಿದ್ವಿ.
ಹ್ಮ್, ಹೌದು, ಟ್ರೆಡಿಷ್ನಲ್ ಅಡ್ವಾನ್ಸ್ ಮೆಥಡ್.
ಈವನ್ ಪ್ರೊಸೆಸಿಂಗ್ ಅಲ್ಲಿ ಇರ್ಬೋದು, ಬಾಯ್ಲಿಂಗ್ ಅಲ್ಲಿ ಇರ್ಬೋದು.
ಹ್ಮ್.
ನೋಡಿ, ಮೆಷಿನ್ ಅಡ್ವಾನ್ಸ್ ಇದೆ, ಬಟ್ ಮಾಡೋದು ಬೆಂಕಿಲೇ.
ಹೌದು. ಕರೆಕ್ಟ್, ಮಿಷಿನ್ ಅಡ್ವಾನ್ಸ್ ಇದೆ.
ನೀವು ಮನೇಲಿ ಹೇಗೆ ಮಾಡ್ತೀರಾ ಸೇಮ್ ಅದೇ ಥರ ಮಾಡೋದು.
ಕರೆಕ್ಟ್.
ಟ್ರೆಡಿಷ್ನಲ್ ಮೆಥಡ್ ಅಂತ ಹೇಳಿದ್ರೆ ಮತ್ತೆ ಮಡಿಕೆಗೆಲ್ಲ ಹೋಗಿ ಮತ್ತೆ.
ಇದು ಅದಕ್ಕೆ ಅಂತ ಇರೋ ಕ್ಲಾತ್ ಇದು ಪ್ಯೂರಿಫೈ ಮಾಡೋಕ್ಕೆ ಅದನ್ನೇ ಅದಕ್ಕೆ Industrial cloth, okay.
ಹಾಂ, ಇಂಡಸ್ಟ್ರಿಯಲ್ ಕ್ಲಾತ್ ಇದು.
ಇಷ್ಟೆಲ್ಲ ಪ್ರೋಸೆಸ್, ಇಷ್ಟೆಲ್ಲ ವಿಧಾನಗಳ ನಂತರ ಕೊಡಚಾದ್ರಿಯ ಪರಿಶುದ್ಧ ತಾಜಾ ತುಪ್ಪ ರೆಡಿ ಆಗುತ್ತೆ. Thank you.